ಹೆಸರು ಅಕ್ಷಯ್ ಅಂತೇಳಿ, ನಾವು ಸಂಗಲ್ ಗ್ರಾಮದವರು, ಬಳ್ಳಾರಿ ತಾಲೂಕು, ಬಳ್ಳಾರಿ ಡಿಸ್ಟಿಕ್. ನಾವು ಜಿಯೋ ಕಂಪ್ನಿಯವರು ಆರ್ಮೇಚರ್ ಅಂತ ಕೊಟ್ಟಿದ್ದಾರೆ ಒಂದು ಮದ್ದು. ಅದು ಎರಡು ಎಕರೆ ಎರಡು ಎರಡು ಟ್ಯಾಂಕ್ ಡೆಮೋ ಕೊಟ್ಟಿದ್ದಾರೆ. ಎರಡು ಟ್ಯಾಂಕ್ ಡೆಮೋ ಕೊಟ್ಟರು, ಚೆನ್ನಾಗಿ ವರ್ಕ್ ಮಾಡಿತ್ತು. ಬೂದಿ ರೋಗ ಎಲ್ಲ, ಮಚ್ಚೆ ರೋಗ ಎಲ್ಲ, ಕಾಯಿ ಶೈನಿಂಗ್ ಎಲ್ಲ ಇದೆ. ಅದಕ್ಕೋಸ್ಕರ ನಾವು ಭಾರತ್ ಅಂಗಡಿ ಹೋಗಿ ಬಳ್ಳಾರಲ್ಲಿ ತಗೊಂಬಂದು ಹೊಡೆದ್ವಿ. ಹತ್ತು ಎಕರೆ ಪ್ಲಾಟಿಗೆ ಹೊಡೆದ್ವಿ. ಚೆನ್ನಾಗಿ ಕೆಲಸ ಮಾಡಿದೆ, ರಿಸಲ್ಟ್ ಚೆನ್ನಾಗಿದೆ. ಜಿಯೋಗರ್ ಕಂಪ್ನಿ ಆರ್ಮೇಚರು ಭಾರಿ ಉಪಯೋಗ ಇದೆ ರೈತರಿಗೆ. ರೈತರಿಗೆ ಭಾರಿ ಉಪಯೋಗ ಇದೆ. ಇದೆ ಜಿಯೋಗರ್ ಕಂಪ್ನಿ ಆರ್ಮೇಚರ್ ಅಂತ ಹೊಸ ಪ್ರಾಡಕ್ಟ್ ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಮಾಡಿದೆ. ಕಾಸ್ಟ್ ಇರ್ಬೋದು, ಜಾಸ್ತಿ ಇರ್ಬೋದು, ಕೆಲಸ ಮಾತ್ರ ಸೂಪರ್ ಮಾಡುತ್ತೆ. ಇದು ಹೊಡೆದು ಯೂಸ್ ಮಾಡ್ಕೊಂಡು ರೈತರಿಗೆಲ್ಲ ಉಪಯೋಗ ಆಗುತ್ತೆ. ಯಾವ್ಯಾವ ಮದ್ದು, ಭಯದ ಮದ್ದು ಅವು ಇವು ಹೊಡೆದು ಗಿಡಗಳೆಲ್ಲ ಕೆಟ್ಟ ಹೋಗ್ತವೆ. ಇವೆಲ್ಲ ಕಂಪ್ನಿ ಮದ್ದು ಹೊಡೆದ್ರೆ ಚೆನ್ನಾಗಿರುತ್ತೆ. ಹಾಂ, ಇದೆಲ್ಲ ನಮ್ಮದೇ ಪ್ಲಾಟ್ ಇದೆ. ನನ್ನ ಕಾಯಿ ಮೆಣಸಿನ್ಕಾಯಿ ಹತ್ತು ಎಕರೆ, ಹತ್ತು ಎಕರೆ ಕಾಯಿ ಕಾಯಿ ಶೈನಿಂಗು, ಉದ್ದ ಜಾಸ್ತಿ ಲೆಂತ್ ಇದೆ, ಕಲರ್ ಇದೆ, ಅಡಿಕೆ ಕಲರ್ ಇದೆ. ಹಾಂ, ಅವಿಷ್ಟೇ ಬೆಳಗಾಯಿ ಬಂದಿರೋದು. ಇದೆಲ್ಲ ಹತ್ತು ಎಕರೆ ಪ್ಲಾಟ್ ನಂದೇ. ಇಲ್ಲಿ ಇಷ್ಟು ಇಷ್ಟು ನಮಗೆ. ಹ್ಞೂ, ಇದೇ ಹೊಲ ನಮ್ಮದು. ಹಾಂ, ಆರ್ಮಿಚರ್ ಎಲ್ಲರೂ ಆರ್ಮಿಚರ್ ಬಳಸ್ರಿ. ಆರ್ಮಿಚರಿಂದ ಉಪಯೋಗ ಇದೆ, ರೈತರಿಗೆ ಸಹ ಉಪಯೋಗ ಆಗುತ್ತೆ ಮುಂದೆ ಮುಂದೆ ಬರೋ ದಿನಗಳಲ್ಲಿ. ಮಳೆಗಾಲ ಆದ್ರೂ ಸಹ ಚೆನ್ನಾಗಿರುತ್ತೆ ಆರ್ಮಿಚರ್ ಬಳಸಿದ್ರೆ. ಬೂದಿ ರೋಗ ಕಂಟ್ರೋಲ್ ಇದೆ. ಆರ್ಮಿ ಜಿಯೋಗರ್ ಕಂಪ್ನಿ ಆರ್ಮಿಚರ್ ಬಳಸ್ರಿ, ಎಲ್ಲರಿಗೂ ಒಳ್ಳೇದಾಗಲಿ ರೈತರಿಗೆ. ನನ್ನ ಹೆಸರು ಅಕ್ಷಯ್. ಧನ್ಯವಾದ. ಜಿಯೋಗರ್ ಕಂಪ್ನಿ ಧನ್ಯವಾದಗಳು.